Hey guys, welcome back to the channel. ಮೊದಲನೇದಾಗಿ WrestleMania 40 ಬಗ್ಗೆ ಮಾತಾಡೋದಾದ್ರೆ, ಪ್ರಾಬಬ್ಲಿ ನಮಗೆ WrestleMania 40ಯಲ್ಲಿ ಒಂದು 6 ವಿಮೆನ್ ಟ್ಯಾಗ್ ಟೀಮ್ ಮ್ಯಾಚ್ ನೋಡೋದಕ್ಕೆ ಸಿಗ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಅಂಡ್ ಈ ಮ್ಯಾಚ್ ಅಲ್ಲಿ ನಮಗೆ ಕಬೂಕಿ ವಾರಿಯರ್ಸ್ ಅಂಡ್ ಡಕೋಟಾ ಕಾಯ್ ವರ್ಸಸ್ ನಮ್ಮ Bianca Belair, Naomi and Jade Cargill ಅವರು ನೋಡೋದಕ್ಕೆ ಸಿಗ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಈಗ ನಿಮಗೆ ಗೊತ್ತಿರಬಹುದು ನಮ್ಮ ಡ್ಯಾಮೇಜ್ ಕಂಟ್ರೋಲ್ ಅವರು ಬೇಲಿ ಅವರಿಗೆ ಯಾವ ರೀತಿ ತೊಂದರೆನ ಕೊಡ್ತಾ ಇದ್ದಾರೆ ಅಂತ. ಅಂಡ್ ಈ ಕಡೆ ನಮ್ಮ ಬೇಲಿ ಅವರು ಒಬ್ಬಂಟಿಯಾಗಿ ಕೂತ್ಕೊಂಡಿದ್ದಾರೆ. ಅಂಡ್ ಕಳೆದ Smackdown ನಲ್ಲಿ ನಾವು ಏನ್ ನೋಡಿದ್ವಿ ಅಂದ್ರೆ, ನಮ್ಮ ನಯೋಮಿ ಅವರು ಬೇಲಿ ಅವ್ರನ್ನ ಕರುಣಾ ಚಿಂತಕವಾಗಿ ನೋಡ್ತಾ ಇದ್ರು. ಅಂಡ್ ಅಲ್ಲಿಗೆ ನಮ್ಮ ಬಿಯಾಂಕಾ ಬ್ಲೇಯರ್ ಅವರು ಕೂಡ ನೋಡೋದಕ್ಕೆ ಸಿಕ್ಕಿದ್ರು. ಅಂಡ್ ಅದಕ್ಕೂ ಹಿಂದಿನ Smackdown ನಲ್ಲಿ ನಮಗೆ ಜೇಡ್ ಕಾರ್ಗಿಲ್ ಹಾಗೆ ಜಡ್ಜ್ಮೆಂಟ್ ಡೇ ಅವರ ನಡುವೆ ಕೂಡ ಬ್ಯಾಕ್ ಸ್ಟೇಜ್ ಅಲ್ಲಿ ಒಂದು ಕನ್ಫ್ರಂಟೇಷನ್ ನೋಡೋದಕ್ಕೆ ಸಿಕ್ಕಿತ್ತು. ಇದರಿಂದ ರೂಮರ್ಸ್ಗಳು ಬರ್ತಾ ಇದೆ. ಆ ಕಡೆ ನಮ್ಮ ಬೇಲಿ ಅವರು ರಸಲ್ ಮೇನಿಯಾದಲ್ಲಿ ಇಯೋಸ್ಕೈ ಅವ್ರನ್ನ WWE women's ಚಾಂಪಿಯನ್ಶಿಪ್ಗೆ ಫೇಸ್ ಮಾಡಿದ್ರೆ, ಈ ಕಡೆ ನಮ್ಮ ಜೇಡ್ ಕಾರ್ಗಿಲ್, ಬಿಯಾಂಕಾ ಬ್ಲೇಯರ್ ಹಾಗೆ ನಯೋಮಿ ಅವರು ಸೇರ್ಕೊಂಡು ಉಳಿದಂತಹ ಡ್ಯಾಮೇಜ್ ಕಂಟ್ರೋಲ್ ಮೆಂಬರ್ಸ್ ಅಂದ್ರೆ ನಮ್ಮ ಕೈರಿಸೇನ್, ಆಸ್ಕಾ ಹಾಗೆ ಡಕೋಟಾ ಕಾಯ್ ಅವ್ರನ್ನ ರಸಲ್ ಮೇನಿಯಾದಲ್ಲಿ ಒಂದು 6 ವುಮೆನ್ ಟ್ಯಾಗ್ ಟೀಮ್ ಮ್ಯಾಚ್ ಅಲ್ಲಿ ಫೇಸ್ ಮಾಡಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಲಿಟ್ರಲಿ ನಾನಂತೂ ಇಂಟ್ರೆಸ್ಟಿಂಗ್ ಆಗಿದ್ದೀನಿ. ಇಂಟ್ರೆಸ್ಟಿಂಗ್ ಆಗಿರೋದು ಒಂದೇ ಒಂದು ವಿಚಾರಕ್ಕೆ, ನಮ್ಮ ಜೇಡ್ ಕಾರ್ಗಿಲ್ ಅವರ WrestleMania ಮ್ಯಾಚ್ ನೋಡೋದಕ್ಕೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರುವಂತದ್ದು ನಮ್ಮ ಜಾನ್ಸಿನ್ ಅವರ ಬಗ್ಗೆ. ಲಿಟ್ರಲಿ ನಿಮಗೆ ಗೊತ್ತಿರಬಹುದು, ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ಅಲ್ಲಿ ನಮ್ಮ ಜಾನ್ಸಿನ್ ಅವರು ಹೇಳಿದ್ರು, ನಾನು Rock ಅವ್ರನ್ನೇ ಮೆನ್ಷನ್ ಮಾಡಿದ್ದೆ ಅಂಡ್ ನಾನು WrestleMania 40ಯಲ್ಲಿ ಇರ್ತೀನಿ ಅಂತ. ಅಂಡ್ ರೀಸೆಂಟ್ ಆಗಿ ನಮ್ಮ ಜಾನ್ಸಿನ್ ಅವರು ತಮ್ಮ Instagram ಅಲ್ಲಿ ಇನ್ನೂ ಒಂದು ಪೋಸ್ಟ್ ನ ಹಾಕಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಾಟಮ್ ಆಫ್ the rock ಅಂತ. ಸೊ ಇದರಿಂದ ಡೈರೆಕ್ಟ್ ಆಗಿ ನಮ್ಮ ಜಾನ್ಸಿನ್ ಅವರು ಏನಾದ್ರು Rock ಅವ್ರನ್ನ ರೆಫರೆನ್ಸ್ ಮಾಡ್ತಾ ಇದ್ದಾರಾ, ನಾನು ಜಾನ್ಸಿನ್ ಅವರು Rock ಅವರ ಮೇಲೆ ಬರ್ತಾ ಇದ್ದೀನಿ ಅಂತ ನಮ್ಮ ಜಾನ್ಸಿನ್ ಅವ್ರು ಏನಾದ್ರು ಹೇಳ್ತಾ ಇದ್ದಾರಾ, ಯಾವುದು ಕೂಡ ಸದ್ಯಕ್ಕೆ ಅರ್ಥ ಆಗ್ತಾ ಇಲ್ಲ. ಬಟ್ ರೆಫರೆನ್ಸ್ಗಳಂತೂ ನಮ್ಮ ಜಾನ್ಸಿನ್ ಅವರು ಬಿಡ್ತಾನೆ ಹೋಗ್ತಾ ಇದ್ದಾರೆ. ಬಟ್ ಒಂದಂತೂ ಕನ್ಫರ್ಮ್ ಆಗಿ ಹೇಳ್ತೀನಿ, ನಮಗೆ WrestleMania 40ಯಲ್ಲಿ ಜಾನ್ಸಿನ್ ಅವರು 101% ನೋಡೋದಕ್ಕೆ ಸಿಕ್ಕೇ ಸಿಗ್ತಾರೆ. ಅಂಡ್ ಅವರು ಎಲ್ಲಿ ಯಾವ ರೀತಿ ನೋಡೋದಕ್ಕೆ ಸಿಗ್ತಾರೆ ಅಂತ ನಾವು ಕಾದ್ ನೋಡಬೇಕು. ಇದರಲ್ಲಿ ಮೈನ್ ಇವೆಂಟ್ ಅಲ್ಲಿ Rock ಅವರ ವಿರುದ್ಧ ಏನಾದರೂ ನಮ್ಮ ಜಾನ್ಸಿನ್ ಅವರು ಬಂದ್ಬಿಟ್ರೆ ಕೋಡಿ ರೋಡ್ಸ್ ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಅದ್ರ ಲೆವೆಲ್ಲೇ ಬೇರೆ ಇರುತ್ತೆ. ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರುವಂತದ್ದು ನಾಳೆಯ ಮಂಡೇ ನೈಟ್ ರಾ ಬಗ್ಗೆ. ಎಸ್, ಪ್ರಾಬಬ್ಲಿ ಗೈಸ್, ನಾಳೆ ಮಂಡೇ ನೈಟ್ ರಾ ಅಲ್ಲಿ ನಮಗೆ ಒಂದು ಸರ್ಪ್ರೈಸ್ ರಿಟರ್ನ್ ನೋಡೋದಕ್ಕೆ ಸಿಗ್ಬೋದು. ಆ ರಿಟರ್ನ್ ಬೇರೆ ಯಾರ್ದು ಅಲ್ಲ, ನಮ್ಮ ಬೀಸ್ಟ್ BrocklesNAR ಅವ್ರದ್ದು ಆಗಿರ್ಬೋದು. ಎಸ್, ನಾನು ಈ ರೀತಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ನಾಳೆ ಮಂಡೇ ನೈಟ್ ರಾ ಮಾತ್ರ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಆ ರೀತಿಯ ಅದ್ಭುತವಾದ ಮಂಡೇ ನೈಟ್ ರಾ ನಮಗೆ ನಾಳೆ ನೋಡೋದಿಕ್ಕೆ ಸಿಗುತ್ತೆ. ಮೊದಲನೇದಾಗಿ WWE ಅವರು ಏನೇನ ನಾಳಿನ ಮಂಡೇ ನೈಟ್ ರಾಗೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ನಮಗೆ ನಾಳೆ ಮಂಡೇ ನೈಟ್ ರಾ ಅಲ್ಲಿ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಿಕ್ಕೆ ಸಿಗ್ತಾ ಇದೆ, ಬೆಕ್ಕಿ ಲಿಂಚ್ ಹಾಗೆ ಲಿವ್ ಮಾರ್ಗನ್ ಅವರ ನಡುವೆ. ಈ ಮ್ಯಾಚ್ ಯಾವ ರೀತಿ ಬುಕ್ ಆಗಿದೆ ಅಂತ ನಿಮಗೆ ಗೊತ್ತಿರಬಹುದು.
ನಮ್ಮ ಲಿವ್ ಮಾರ್ಗನ್ ಹಾಗೆ ನಾಯಾ ಜಾಕ್ಸ್ ಅವರು ಮ್ಯಾಚ್ ಆಡಬೇಕಾದ್ರೆ ಬೆಕ್ಕಿ ಲಿಂಚ್ ಅವರು ಇಂಟರ್ಫೈರ್ ಮಾಡಿದ್ರು. ಅಂಡ್ ಅದೇ ರೀತಿ ಬೆಕ್ಕಿ ಲಿಂಚ್ ಹಾಗೆ ನಾಯಾ ಜಾಕ್ಸ್ ಅವರು ಮ್ಯಾಚ್ ಆಡಬೇಕಾದ್ರೆ ಲಿವ್ ಮಾರ್ಗನ್ ಅವರು ಕೂಡ ಇಂಟರ್ಫೈರ್ ಮಾಡಿದ್ರು. ಇದರಿಂದ ಇವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನ WWE ಅವರು ಅಫಿಷಿಯಲ್ ಆಗಿ ನಾಳಿನ ಮಂಡೇ ನೈಟ್ ರಾ ಗೆ ಕನ್ಫರ್ಮ್ ಮಾಡಿದ್ದಾರೆ. ಇದಾದ್ಮೇಲೆ ನಮಗೆ ನಾಳೆ ಮಂಡೇ ನೈಟ್ ರಾ ಅಲ್ಲಿ ಒಂದು ಟ್ಯಾಗ್ ಟೀಮ್ ಮ್ಯಾಚ್ ಕೂಡ ನೋಡೋದಿಕ್ಕೆ ಸಿಗ್ತಾ ಇದೆ. ಅದು ಕೂಡ ವಿಮೆನ್ಸ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ ನಮ್ಮ ಶೇನಾ ಬೇಸ್ಲರ್ ಹಾಗೆ ಝೋಯಿ ಸ್ಟಾರ್ಕ್ ವರ್ಸಸ್ ಕಬೂಕಿ ವಾರಿಯರ್ಸ್ ಅವರ ನಡುವೆ ವಿಮೆನ್ಸ್ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ಗೆ ಒಂದು ಮ್ಯಾಚ್ ನೋಡೋದಿಕ್ಕೆ ಸಿಗ್ತಾ ಇದೆ. ನೋಡೋಣ, ಈ ಮ್ಯಾಚ್ ಅಲ್ಲಿ ನಮ್ಮ ಆಸ್ಕಾ ಹಾಗೆ ನಮ್ಮ ಕೈರಿ ಸೇನ್ ಅವರು ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಮಾಡ್ಕೋತಾರೋ ಅಥವಾ ನಮ್ಮ ಶೇನಾ ಬೇಸ್ಲರ್ ಹಾಗೆ ಝೋಯಿ ಸ್ಟಾರ್ಕ್ ಅವರು ಹೊಸ ಟ್ಯಾಗ್ ಟೀಮ್ ಚಾಂಪಿಯನ್ ಆಗ್ತಾರೋ ಅಂತ ನಾಳೆ ಮಂಡೇ ನೈಟ್ ರಾ ಅಲ್ಲಿ ನಾವು ಕಾದ್ ನೋಡ್ಬೇಕು. ಇದಾದ್ಮೇಲೆ ನಮಗೆ ಗಂತರ್ ಅವರ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ನಂಬರ್ 1 ಕಂಟೆಂಡರ್ ಗೆ ಒಂದು ಗಾಂಟ್ಲೆಂಟ್ ಮ್ಯಾಚ್ ಕೂಡ ನಾಳೆ ಮಂಡೇ ನೈಟ್ ರಾ ಅಲ್ಲಿ ನೋಡೋದಿಕ್ಕೆ ಸಿಗ್ತಾ ಇದೆ. ಈ ಗಾಂಟ್ಲೆಂಟ್ ಮ್ಯಾಚ್ ಅಲ್ಲಿ ನಮಗೆ ಶಿನ್ಸ್ಗೆ ನಾಕಮೂರಾ, JD ಮೆಕ್ಡೊನಾಗ್, ಬ್ರಾನ್ಸನ್ ರೀಡ್, ಸ್ಯಾಮಿ ಜೈನ್, ರಿಕೋಶೆ ಹಾಗೆ ನಮ್ಮ ಚಾಡ್ ಗೇಬಲ್ ಅವರು ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ನೋಡೋಣ, ಈ ಮ್ಯಾಚ್ ಅಲ್ಲಿ ಯಾರು ಗೆದ್ದು ಗಂತರ್ ಅವರಿಗೆ ಅವರ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ರಸ್ಸಲ್ ಮೇನಿಯಾದಲ್ಲಿ ಚಾಲೆಂಜ್ ಮಾಡ್ತಾರೆ ಅಂತ. ಇಷ್ಟೇ ಅಲ್ಲ ಗಾಯ್ಸ್, ನಾಳೆ ನಮಗೆ ಮಂಡೇ ನೈಟ್ ರಾ ಅಲ್ಲಿ ಸೆತ್ ಫ್ರೀಕಿನ್ ರಾಲಿನ್ಸ್ ಹಾಗೆ ನಮ್ಮ ಕೋಡಿ ರೋಡ್ಸ್ ಅವರು ಕೂಡ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಸೊ Smackdown ಆದ್ಮೇಲೆ ಇವರಿಬ್ರು ಏನ್ ಡಿಸ್ಕಷನ್ ನಡೆಸ್ತಾರೆ ಅಂತ ನಮಗೆ ನಾಳೆ ಮಂಡೇ ನೈಟ್ ರಾ ಅಲ್ಲಿ ಗೊತ್ತಾಗುತ್ತೆ. ಅಂಡ್ ಶೋ ಅಲ್ಲಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಕೂಡ ನಮಗೆ ನಾಳೆ ನೋಡೋದಕ್ಕೆ ಸಿಗ್ತಾರೆ. ಅಂಡ್ ಫೈನಲ್ ಆಗಿ ಒಂದು ದೊಡ್ಡ ರಿಟರ್ನ್ ಕಡೆ ಬರೋದಾದ್ರೆ ಪ್ರಾಬಬ್ಲಿ ನಮಗೆ ನಾಳೆ ಮಂಡೇ ನೈಟ್ ರಾ ಅಲ್ಲಿ ಬೀಸ್ಟ್ Brocklesnar ಅವರು ಕೂಡ ನೋಡೋದಕ್ಕೆ ಸಿಗ್ಬಹುದು. ಎಸ್, ಈ ರೀತಿ ಯಾವುದೇ ಅಪ್ಡೇಟ್ಗಳು ಬರ್ತಾ ಇಲ್ಲ, ಬಟ್ ರೂಮರ್ಸ್ಗಳಂತೂ ಸಖತ್ತು ಇಂಟರ್ನೆಟ್ ಅಲ್ಲಿ ಓಡಾಡ್ತಾ ಇದೆ. ನಾಳೆ ಫೈನಲಿ WWE ಅವರು Brocklesnar ಅವ್ರನ್ನ ಮಂಡೇ ನೈಟ್ ರಾ ಅಲ್ಲಿ ರಿಟರ್ನ್ ಮಾಡಿಸಬಹುದು ಅಂತ. ಅಂಡ್ ಟ್ವಿಟರ್ ಅಲ್ಲಿ ನಮ್ಮ Brocklesnar ಅವರು ಟ್ರೆಂಡ್ ಕೂಡ ಆಗ್ತಾ ಇದ್ದಾರೆ. ಅಂಡ್ ರೀಸೆಂಟ್ ಆಗಿ ನಿಮಗೆ ಗೊತ್ತಿರಬಹುದು, ನಮ್ಮ Brocklesnar ಅವರು ಮತ್ತೆ WWE ರೋಸ್ಟರ್ಗೆ ಆಡ್ ಆಗಿದ್ದಾರೆ. ಅಂಡ್ WWE roster ಅಲ್ಲಿ ಫ್ರೀ ಏಜೆಂಟ್ ಲಿಸ್ಟ್ ಅಲ್ಲೂ ಕೂಡ WWE ಅವರು ನಮ್ಮ Brocklesnar ಅವ್ರನ್ನ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸ್ಟೋರಿ ಯಾವ ರೀತಿ ಬರ್ತಾ ಇದೆ ಅಂದ್ರೆ, ನಮಗೆ ಗಾಂಟ್ಲೆಂಟ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆಯಲ್ಲ, ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ನ ಯಾರು ಫೇಸ್ ಮಾಡ್ತಾರೆ ರಸ್ಸಲ್ ಮೇನಿಯಾದಲ್ಲಿ ಅಂತ. ಪ್ರಾಬಬ್ಲಿ ಈ ಮ್ಯಾಚ್ ನಡಿಬೇಕಾದ್ರೆ ಈ ಮ್ಯಾಚ್ ಅಲ್ಲಿ ನಮಗೆ Brocklesnar ಅವರ ಎಂಟ್ರಿ ಕೂಡ ನೋಡೋದಕ್ಕೆ ಸಿಕ್ಕಿ ನಮ್ಮ Brocklesnar ಅವರು ಈ ಒಂದು ಮ್ಯಾಚ್ ನ ವಿನ್ ಆಗಿ WrestleMania 40ಯಲ್ಲಿ ಗಂತರ್ ಅವ್ರನ್ನ ಚಾಲೆಂಜ್ ಮಾಡಬಹುದು ಅವರ ಇಂಟರ್ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ಗೆ ಅಂತ ರೂಮರ್ಸ್ಗಳು ಬರ್ತಾ ಇದೆ. ನಾನು ಇದು ಯಾವುದೇ ರೀತಿಯ ಅಪ್ಡೇಟ್ ಅಂತ ಹೇಳ್ತಾ ಇಲ್ಲ, ಬರೀ ಗಾಳಿ ಸುದ್ದಿಗಳು ಬರ್ತಾ ಇದೆ. ಯಾರು ಕೂಡ ಇದನ್ನ 100% ಕನ್ಫರ್ಮ್ ಅಂತ ತಿಳ್ಕೊಬೇಡಿ. ಬಟ್ WWE ಅವರು ಈ ರೀತಿನೂ ಕೂಡ ಒಂದು ಶಾಕ್ ನ ಪುಲ್ ಮಾಡಬಹುದು. ನಮ್ಮ Brocklesnar ಅವರ ರಿಟರ್ನ್ ನ ನಾಳೆ ಮಂಡೇ ನೈಟ್ ರಾ ಅಲ್ಲಿ ಮಾಡಿಸಿ ಅಂಡ್ ಅವ್ರನ್ನ ಈ ಗಾಂಟ್ಲೆಟ್ ಮ್ಯಾಚ್ ನ ಗೆಲ್ಸೋದ್ರ ಮುಖಾಂತರ Brocklesnar ಅವರಿಗೆ ಒಂದು ದೊಡ್ಡ WrestleMania ಮ್ಯಾಚ್ ಕೂಡ ಸಿಕ್ತಂಗಾಗುತ್ತೆ. ಅಂಡ್ ನಮ್ಮ ಗಂತರ್ ಅವರ ಡ್ರೀಮ್ ಮ್ಯಾಚ್ ಕೂಡ ಕಂಪ್ಲೀಟ್ ಆದಂಗಾಗುತ್ತೆ. ಅಂಡ್ Brocklesnar ಅವ್ರೇನಾದ್ರೂ ಗಂತರ್ ಅವ್ರನ್ನ ಡಿಥ್ರೋನ್ ಮಾಡಿದ್ರೆ ನಮ್ಮ ಗಂತರ್ ಅವರ ಈ ಚಾಂಪಿಯನ್ಶಿಪ್ ರೈನ್ ನ Brocklesnar ಅವರು ಡಿಥ್ರೋನ್ ಮಾಡಿದ್ರು ಅನ್ನೋ ಒಂದು ದೊಡ್ಡ ಬುಕ್ಕಿಂಗ್ನು ಕೂಡ WWE ಅವರು ಕೊಡಬಹುದು. ನನ್ನ ಪ್ರಕಾರ ಈ ಮ್ಯಾಚ್ ಏನಾದರೂ ಮೈನ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಕ್ಕರೆ ಪ್ರಾಬಬ್ಲಿ ಬ್ರಾಕ್ ಲೆಸ್ನರ್ ಅವರು ಬರುವಂತಹ ಚಾನ್ಸಸ್ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಯಾರು ಕೂಡ 100% ಕನ್ಫರ್ಮ್ ಅಂತ ತಿಳ್ಕೊಬೇಡಿ. ಅಂಡ್ ಅದಾದ್ಮೇಲೆ ನಾಳೆ ಮಂಡೇ ನೈಟ್ ರಾಲಿ ಬಂದ್ಬಿಟ್ಟು ನನಗೆ ಬೈಯೋದಕ್ಕೆ ಶುರು ಮಾಡ್ಕೋಬೇಡಿ. ಇದು ಬರೀ ರೂಮರ್ಸ್ ಅಷ್ಟೇ, ನಾಳೆ ಬ್ರಾಕ್ ಲೆಸ್ನರ್ ಅವರು ಬರ್ಬೋದು ಅಂತ. ನಿಮ್ಗೇನ್ ಅನ್ಸುತ್ತೆ, ಬ್ರಾಕ್ ಲೆಸ್ನರ್ ಅವರು ಬರುವಂತ ಚಾನ್ಸ್ ಇದೆಯಾ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ನೋಡೋಣ ನಾಳೆ ಮಂಡೇ ನೈಟ್ ರಾಲಿ ಏನಾಗುತ್ತೆ ಅಂತ. ರಿವ್ಯೂನ ಅಪ್ಲೋಡ್ ಮಾಡ್ತೀನಲ್ಲ, ಬಂದ್ರೆ ಚೆನ್ನಾಗಿ ಅಪ್ಲೋಡ್ ಮಾಡ್ತೀನಿ. See you guys in my next video.